ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇಂದು ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂದರೆ, ನಾನು ಬಿಹಾರಲ್ಲಿ ಎಂಟು ಲಕ್ಷ ಜನ ಇದ್ದಾರಂತೆ ಬೆಂಗಳೂರಲ್ಲಿ. ಇವ್ರಿಗೆ ಎಲ್ಲರಿಗೂ ಕರೆಸಿ ಒಂದು ಕಡೆ ಸೇರಿಸಿ ಮಾತಾಡಿ ಡಿ ಕೆ ಶಿವಕುಮಾರು ಎಂಟು ಲಕ್ಷ ಜನರಿಗೆ ಬೆಂಗಳೂರಿಂದ ಬಿಹಾರಕ್ಕೆ ಹೋಗೋದಕ್ಕೆ ಸೂಚನೆ ನೀಡಿದ್ದಾರೆ. ಏನಕ್ಕಪ್ಪ ಅಂದರೆ, ಇವರು ಎಲ್ಲರೂ ಸೇರಿ B J B J P ವಿರುದ್ಧವಾಗಿ ವೋಟ್ ಮಾಡಿ ಮತ್ತು ನಮ್ಮ ಮೈತ್ರಿಕೂಟಕ್ಕೆ ವೋಟ್ ಹಾಕಿ, ನಿಮಗೆ ಮೂರು ದಿನ ರಜೆಗಳನ್ನು ಕೊಡಿಸ್ತೀನಿ ಅಂತ ಆಶ್ವಾಸನೆ ನೀಡಿ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಒಂದು ಮೀಟಿಂಗ್ ಮಾಡಿ ಕಳಿಸಿದ್ದಾರೆ ಅಂತ ಸೂಚನೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಸತೀಶ್ ಜಾರಕಿಹೊಳಿ ಅವರಿಗೆ ದಿಲ್ಲಿ ಬುಲಾವ್ ಮಾಡಿದೆ. ಏನಕ್ಕೆ? ಇವರ ಕೆ ಪಿ ಸಿ ಸಿ ಅಧ್ಯಕ್ಷರ ಪಟ್ಟಕ್ಕೆ ಮತ್ತು ಮುಖ್ಯಮಂತ್ರಿ ಹುದ್ದೆಗೆ ಅರ್ಹರ ಅಂತ ಗೊತ್ತಿಲ್ಲ. ಆದರೆ ಇವರು ಅಲ್ಲಿ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ತಾ ಇದ್ದಾರೆ. ಈ ಅಪ್ಲಿಕೇಶನ್ನು ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಡಿ ಕೆ ಶಿವಕುಮಾರ್ ಕೇಳಿದ್ರೆ ಹೋಗಲಿ ಬಿಡಿ, ಹೋಗಿ ಬರಲಿ ಹಿಂಗಂತ ಹೇಳ್ತಾರೆ. ಮುಖ್ಯಮಂತ್ರಿ ಕೇಳಿದ್ರೆ ಅದೇನೋ ನನಗೆ ಗೊತ್ತಿಲ್ಲ ಹಂಗಂತ ಹೇಳ್ತಾ ಇದ್ದಾರೆ. ಗೊತ್ತಾಯ್ತಾ? ಇದು ಯಾರ ವಿಷಯ ಹೇಗೆ ನಡೀತದೆ ಅಂತ ಗೊತ್ತಿಲ್ಲ. ಬಿ ಜೆ ಪಿಯಲ್ಲಿ ಇದರ ವಿಷಯವಾಗಿ ಯಾರೂ ಚಕಾರ ಎತ್ತಲ್ಲ. ಬಿ ಜೆ ಪಿಯವ್ರಿಗೆ ಈ ವಿಷಯನೇ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ನಲ್ಲಿ ತಳಮಳ ಜೋರಾಗಿದೆ, ನಡೀತಾ ಇದೆ. ಆಯಿತಾ? ಹಿಂಗೆ ಬಿಹಾರದ ಎಲೆಕ್ಷನ್ನು ಭಾಳ ಚುರುಕಾಗಿದೆ. ಬಿಹಾರದಲ್ಲಿ ಎಲೆಕ್ಷನ್ನು ಭಾಳ ಚುರುಕಾಗಿದೆ. ಆ ಚುರುಕಿಗೆ ತಕ್ಕಾಗಿ ಬಿಹಾರದಲ್ಲಿ ಚುರುಕಾಗಿದೆ. ಬಿ ಜೆ ಪಿ ಕಾಂಗ್ರೆಸ್ಗೆ ಎಲೆಕ್ಷನ್ ಯುದ್ಧ ನಡೀತಾ ಇದ್ದರೆ, ಇಲ್ಲಿಂದ ಕಾಂಗ್ರೆಸ್ ಸಹಮತದಿಂದ ಇಲ್ಲಿರ್ತಕ್ಕಂಥ ಎಂಟು ಲಕ್ಷ ಬಿಹಾರಿಗಳನ್ನೀಗ ಕಳಿಸ್ಕೊಡ್ತಾ ಇದೆ. ಇದಂಥದ್ದು ವಿಷಯ ನೋಡಿ, ಹ್ಞೂ ಗೊತ್ತಾಯ್ತಾ? ಇದು ನಮ್ಮ ಬೆಂಗಳೂರಿನ ವಿಚಾರವಾಗಿದೆ.